ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. ನಾ ಇವತ್ತು ಹೊಸ ರೆಸಿಪಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳತ್ತೀನಿ ರೀ. ಅದೇನಂತಂದ್ರೆ sweet corn paddu. ಅದಕ್ಕೆ ಏನೇನು ಬೇಕು ಅನ್ನೋದು ನಿಮ್ಗೆ ನಾನು ತಿಳಿಸ್ಕೊಡ್ತೇನೆ ರೀ. Welcome back to Shweta's kitchen. ಅದಕ್ಕೆ ಮೊದಲಿಗೆ ಒಂದು 3 ಮೆಣಸಿನ್ಕಾಯಿ ಬೇಕು ರೀ, ಒಂದು ಈರುಳ್ಳಿ, ಆಮೇಲೆ ಕೊತ್ತಂಬರಿ, ಹಸಿ ಬಟಾಣಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಸ್ವೀಟ್ ಕಾರ್ನ್, ಮೇನ್ ಸ್ವೀಟ್ ಕಾರ್ನನ್ನು ಬೇಕು ರೀ ಇದಕ್ಕೆ. ಆಮೇಲೆ ಇದ್ರ ಜೊತೆಗೆ ಕಡಲೆ ಹಿಟ್ಟು ರೀ, 3 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, 3 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಜೀರಿಗೆ, ಕೊತ್ತಂಬರಿದ ಪೌಡ್ರ, ಕೊರಿಯಂಡರ್ ಪೌಡ್ರ, ಆಮೇಲೆ ಗರಂ ಮಸಾಲ, ಅಜ್ವಾಯಿನ, ಅರಿಶಿನ, ಇಷ್ಟು ಬೇಕು ನೋಡಿರಿ. ಈಗ ಹೆಂಗೆ ಮಾಡೋದು ಅನ್ನೋದು ನಾನು ತೋರಿಸ್ತೇನೆ ನೋಡಿರಿ. ಮೊದಲಿಗೆ ಒಂದು ಬೌಲ್ ತೊಗೊಂಡೇನು, ಅದ್ರೊಳಗೆ ಒಂದು sweet corn ಏನು ಇರ್ತೈತ್ರಲ್ಲ ಅದನ್ನು ಕುದಿಸಿದೇನು ರೀ. ಕುದಿಸಾದ ಬಳಿಕ ಅವನ್ನೆಲ್ಲ ಕಾಳು ಬಿಚ್ಕೊಂಡು ಅರ್ಧ ಮಿಕ್ಸಿ ಮಾಡ್ಕೊಂಡೇನು ರೀ. ಆ ಮಿಕ್ಸಿ ಮಾಡಿದ್ದೆ ಇದು. ಆಮೇಲೆ ಇನ್ನು ಅರ್ಧ ಕಾಳು ಏನು ಉಳಿದಿರ್ತಾವಲ್ಲ ಅವನ್ನ ಮಿಕ್ಸಿ ಮಾಡಿಲ್ಲ, ಹಂಗನ ಇದ್ರೊಳಗೆ ಹಾಕಿದೇನು ರೀ ಮಿಕ್ಸ್ ಮಾಡ್ಕೊಳಕ್ಕೆ ನೋಡಿರಿ. ಅವು ಅರ್ಧ ಅಷ್ಟೆಲ್ಲ ಹಾಕ್ಕೊಂಡೇನು. ಒಂದು ಸ್ವೀಟ್ ಕಾರ್ನ್ ಫುಲ್ ಇರ್ತೈತ್ರಲ್ಲ ಅದನ್ನು ಅರ್ಧ ಮಾಡ್ಕೊಂಡು ಅರ್ಧ ಮಿಕ್ಸಿ ಮಾಡಿದೇನು, ಅರ್ಧ ಹಂಗೆ ಇಟ್ಕೊಂಡೇನು ರೀ. ಇವಾಗ ಶುಂಠಿ ಬೆಳ್ಳುಳ್ಳಿ ಏನೊಂದು ಸ್ವಲ್ಪ ಕುಟ್ಟಿ ಪೇಸ್ಟ್ ಮಾಡ್ಕೊಂಡೇನ್ರಲ್ಲ ಅದನ್ನ ಹಾಕ್ಕೊಂಡೇನು ರೀ ನೋಡಿರಿ. ಆಮೇಲೆ ಇವಾಗ ಹಸಿ ಬಟಾಣಿ ಕಾಳು ಏನಿರ್ತಾವೆ ಗೊತ್ತು ರೀ, ಅವನ್ನ ತೊಗೊಂಡೇನು ರೀ. ಒಣಗಿದ್ದು ಇದನ್ನು ನೆನ್ಸಿಲ್ಲ ರೀ ನಾನು, ಇವು ಹಸಿ ಬಟಾಣಿ ಕಾಳು. ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡೇನು. ಈರುಳ್ಳಿ ಫುಲ್ ಒಂದು ಈರುಳ್ಳಿ ಸಣ್ಣ ಸಣ್ಣಗೆ ಹೆಂಚ್ಕೊಂಡೇನು ನೋಡಿರಿ, ದೊಡ್ಡ ದೊಡ್ಡ ಹೆಂಚಿಲ್ಲ, ಸಣ್ಣ ಸಣ್ಣ ಹೆಂಚೇನು. ಆಮೇಲೆ ಕೊತ್ತಂಬರಿ ಒಂದು ಬೌಲ್ ತೊಗೊಂಡ್ರೆ ಒಂದು ಬೌಲ್ ಫುಲ್ ಆಕೈತೆ ನೋಡಿರಿ. ಕೊತ್ತಂಬರಿ ಜಾಸ್ತಿ ತೊಗೊಂಡೇನು, ಟೇಸ್ಟ್ ಚಲೋ ಬರ್ತೈತೆ ಅನ್ನಂತಲೇ ಕೊತ್ತಂಬರಿ ಭಾಳಷ್ಟು ತೊಗೊಂಡೇನು ನೋಡಿರಿ. ಇವಾಗ ಜೀರಿಗೆ ತೊಗೊಂಡೇನು ರೀ, ಅಜ್ವಾಯಿನ, ಅರಿಶಿನ ಸ್ವಲ್ಪ, ಕೊರಿಯಂಡರ್ ಪೌಡ್ರ್ ಒಂದು ಸ್ವಲ್ಪ ಹಾಕ್ಕೊಂಡೇನು ರೀ. ಅರ್ಧ ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡೇನೆಲ್ಲ. ಗರಂ ಮಸಾಲ ಅರ್ಧ ಟೇಬಲ್ ಸ್ಪೂನ, ಉಪ್ಪು ನಿಮ್ಗೆ ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಉಪ್ಪು ಹಾಕೋಬೋದು ನೀವು. ನೀವು ಜಾಸ್ತಿ ಉಪ್ಪೇನಲ್ಲ, ಒಂದು ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕೋರಿ. ಯಾಕಂದ್ರೆ ಸ್ವೀಟ್ ಕಾರ್ನ್ ಒಳಗೆ ಮೊದಲು ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಕೋರಿ, ಅದು ಚಲೋ ಆತೈತೆ. ಆಮೇಲೆ ಸ್ವಲ್ಪ ಖಾರ, ಯಾಕಂದ್ರೆ ಮೆಣಸಿನ್ಕಾಯಿ 3 ಮೆಣಸಿನ್ಕಾಯಿ ಹಾಕಿರ್ತೇವೆ ನಾವು, ಅದ್ರ ಸಲುವಾಗಿ ಸ್ವಲ್ಪ ಖಾರ ಹಾಕೋರಿ ನೋಡ್ಕೊಂಡು. ಸಣ್ಣ ಹುಡುಗರಿದ್ದು ಅಂದ್ರೆ ಸ್ವಲ್ಪ ಕಡಿಮೆನ ಹಾಕೋರಿ, ಮೆಣಸಿನ್ಕಾಯಿ ಹಾಕಿರ್ತೈತಲ್ಲ ಅದ್ರ ಸಲುವಾಗಿ. ಮೊದಲು ನೀರು ಹಾಕೋಕ್ಕಿಂತ ಮೊದಲು ಫಸ್ಟ್ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಮೊದಲು ಸ್ವಲ್ಪ ಎಲ್ಲ ಚಂದ ಮಿಕ್ಸ್ ಮಾಡ್ಕೋರಿ. ಆಮೇಲೆ ಅದಕ್ಕೆ 3 ಟೇಬಲ್ ಸ್ಪೂನ್ ಆಗುವಷ್ಟು ರವೆ ಇರ್ತೈತಲ್ಲ ರೀ, ಅದನ್ನು ಹಾಕೋರಿ. ಚಿರೋಟಿ ರವೆ ಅಲ್ಲ, ಚಿರೋಟಿ ರವಾಕ್ಕಿಂತ ಒಂದು ಮೀಡಿಯಮ್ ರವೆ ಇರ್ತೈತೆ ನೋಡಿರಿ, ಈ ಉಪ್ಪಿಟ್ಟದು ಮಾಡಕ್ಕೆ ಯೂಸ್ ಮಾಡ್ತೀವಲ್ಲ ಆ ರವೆ ತೊಗೊಂಡೇನಿ ರೀ. ಅದನ್ನು 3 ಟೇಬಲ್ ಸ್ಪೂನ್ ಆಗುವಷ್ಟು ರವಾನು ಹಾಕಿ ಮಿಕ್ಸ್ ಮಾಡ್ಕೊಂಡೇನಿ ರೀ. ಈ ರವೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರ್ತಾವೆ ರೀ, ಅದ್ರ ಸಲುವಾಗಿ ಈ ರವಾನ ಹಾಕ್ಕೊಂಡೇನಿ ರೀ ಇದ್ರೊಳಗೆ. ಮತ್ತೊಂದು ಸಲ ಈಗೆಲ್ಲ ಚಂದ ಮಿಕ್ಸ್ ಮಾಡ್ಕೊಂಡ್ರಿ.
ಇದು ಆದ ಬಳಿಕ ಈ ಕಪ್ಲೆ ನಾನು 2 ಕಪ್ ಆಗುವಷ್ಟು ನೀರು ಹಾಕ್ಕೊಂಡೇನಿ ರೀ. ನೋಡಿರಿ, ನಿಮ್ಗೆ ನೋಡ್ಕೊಂಡು ಅಲ್ಲಿ ನೀವು ಈ ಪಡ್ಡದು ಮಾಡೋಕೆ ಎಷ್ಟು ಅದ್ರದ್ದು ತೆಳ್ಳಗೆ ಎಷ್ಟು ಇರ್ತೈತ್ರಲ್ಲ ಅಷ್ಟು ಆಗೋತನ ನೀರು ಹಾಕ್ಕೋಬೇಕ್ರಿ ಅದಕ್ಕೆ. ಚಂದ ಆಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡೇನಿ ರೀ. ಅದು ಗಟ್ಟಿ ಗಟ್ಟಿ ಅನ್ಸತೈತನಂತಲೇ ಅದ್ರದ್ದು ಬರೋಬ್ಬರಿ 2 ಕಪ್ ಆಗುವಷ್ಟು ನೀರು ಹಾಕ್ಕೊಂಡೇನಿ ರೀ ನಾ. ಅದೆಲ್ಲ ಫುಲ್ ಸೇಮ್ ಈಗ ಪಡ್ಡು ಮಾಡೋಕೆ ಎಷ್ಟು ಬೇಕಲ್ಲ ಅಷ್ಟು ಲೆವೆಲ್ ಆಗೋ ತನಕ ನಾನು ನೀರು ಹಾಕಿ ಕಲ್ಸಿದೇನೆ ರೀ. ಇದನ್ನ ಸಣ್ಣ ಹುಡುಗರಿಗೆ ಮಾಡಿಕೊಟ್ರಂತೂ ಭಾಳ ಇಷ್ಟಪಟ್ಟು ತಿಂತಾವ್ರಿ. ಯಾಕಂದ್ರೆ ಸ್ವೀಟ್ ಕಾರ್ನ್ ಹಾಕಿರ್ತೇವಲ್ಲ, ಟೇಸ್ಟ್ ಮಾತ್ರ ಸಖತ್ ಬಂದಿರ್ತೈತೆ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ, ಸೂಪರ್ ಆಗೈತಿ. ಆಮೇಲೆ ಇದಕ್ಕೆ ನೀವು ಇನೋ ಅದು ಬೇಕಾದ್ರೆ ಹಾಕ್ಕೋಬೋದು, ಇಲ್ಲ ಸೋಡಾ ಹಾಕೋತೇನಂದ್ರೆ ಸೋಡಾ ಹಾಕ್ಕೋಬೋದು. ನಾನು ಇವೆರಡೂ ಯೂಸ್ ಮಾಡಿಲ್ಲ, ನಾನು ಇವತ್ತು ಹಂಗೆ ಮಾಡಿದ್ದೇನೆ ರೀ. ಅದು ಇನೋ ಅಥವಾ ಸೋಡಾ ಹಾಕ್ಕೊಂಡ್ರೆ ಏನಾಕೈತಿ, ಸ್ವಲ್ಪ ಉಬ್ಬಿ ಬರ್ತಾವೆ. ಇದಕ್ಕೂ ಉಬ್ತೈತಿ ಖರೆ, ಒಂದು ಸ್ವಲ್ಪ ಬೇರೆನ ಟೇಸ್ಟ್ ಅದು ಇದನ್ನಾಗುತ್ತೆ. ನಾನು ಏನೋ ಅದು ಏನೂ ಯೂಸ್ ಮಾಡ್ಕೊಂಡಿಲ್ಲ, ನೀವು ಮಾಡ್ಕೋಬೋದು. ಇಷ್ಟೆಲ್ಲ ಕಲಸಿ ಆದ ಬಳಿಕ ಒಂದು 10 ನಿಮಿಷ ರೀ ಇದನ್ನು ಪ್ಲೇಟ್ ಮುಚ್ಚಿ ದಂಡಿಗೆ ಇಟ್ಬಿಡೋಣ ರೀ. ಅನ್ಕತಕ್ಕನ ನಾನು ನೋಡಿರಿ ಈಗ 10 ನಿಮಿಷ ಆದ ನಂತರ ಹಿಂಗಾಗಿರ್ತೈತದ ಸ್ವಲ್ಪ. ಆಮೇಲೆ ಇದನ್ನೆಲ್ಲ ಮತ್ತೆ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರಿ. ಮಿಕ್ಸ್ ಮಾಡ್ಕೊಂಡ ನಂತರ ಪಡ್ಡಿಂದ ಇದನ್ನು ಕಾಯಕ್ಕಿಟ್ಟೇನಿ ರೀ, ಪಡ್ಡು ತವ. ಈಗ ಅದಕ್ಕೆ ಎಲ್ಲಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ನೋಡಿರಿ. ಈಗ ಕಾಯಿ ತಕ ಬಿಟ್ರಿ. ಆಮೇಲೆ ಏನು ನಾವು ಅದನ್ನ ಇದನ್ನು ರೆಡಿ ಮಾಡ್ಕೊಂಡಿದ್ವಲ್ಲ ಪಡ್ಡು ಮಾಡೋ ಸಲುವಾಗಿ, ಅದನ್ನ ಇದ್ರೊಳಗೆ ಹಾಕ್ಕೊಂಡ್ರಿ. ಹಾಕಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ನೀವು ಹಂಗೆ ಬಿಡ್ಬೇಕ್ರಿ. ಆಗ ಪಟ್ನ ಪಟ್ನ ಹೊಳಸ್ಬಾರ್ದ್ರಿ ಅವನ್ನ. ನೋಡಿರಿ, ಎಣ್ಣೆ ಹಾಕಿರ್ತವಲ್ಲ ನೋಡ್ರಿ, ಈಗ ಅದನ್ನೆಲ್ಲ ಸ್ವಲ್ಪ ಬೇಯೋ ತನಕ ಮುಚ್ಚಿ ಬಿಡ್ಬೇಕ್ರಿ. ಇದನ್ನೆಲ್ಲ ಹಾಕ್ಕೊಂಡು ಎಲ್ಲ ಹತ್ರ ಹಾಕ್ಕೊಂಡೇನಿ ರೀ ಇವಾಗ ನಾನು. ಈ ಥರ ಎಲ್ಲ ನೀವು ಸಣ್ಣ ಹುಡುಗರಿಗೆಲ್ಲ ಮಾಡಿಕೊಟ್ರೆ ರೀ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ಸ್ವೀಟ್ ಕಾರ್ನ್, ಆಮೇಲೆ ಹಸಿ ಬಟಾಣಿ, ಉಳ್ಳಾಗಡ್ಡಿ ಅದೆಲ್ಲ ಹಾಕಿರ್ತೇವ್ರಲ್ಲ, ಅವು ಸಣ್ಣ ಹುಡುಗರು ತಿನ್ನಲಿಲ್ಲ ಅಂದ್ರೂ ಈಗ ಹಂಗೆ ನೀವು ಹೋಗಿ ವಟಾಣಿ ಗಿಟಾಣಿ ತಿನ್ನಂದ್ರಂತೂ ತಿನ್ನಂಗಿಲ್ಲ. ಈ ಸ್ವೀಟ್ ಕಾರ್ನ್ ಐತಿ ತಿನ್ನು ಅಂತಂದ್ರೆ ಇಷ್ಟಪಟ್ಟು ತಿಂತಾವ್ರಿ. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಮಾಡಿಕೊಡ್ರಿ ಸಣ್ಣ ಹುಡುಗರಿಗೆ, ಅವೆಲ್ಲ ಭಾಳ ಇಷ್ಟಪಟ್ಟು ತಿಂತಾವು. ಆಮೇಲೆ ಇದನ್ನ ಈಗೇನು ಇಷ್ಟೆಲ್ಲ ಹಾಕಿ ಆದ ನಂತರ ಮುಚ್ಚಿ ಬಿಡೋಣ್ರಿ. ಅದನ್ನ ಮುಚ್ಚಿ ಒಂದು 2 ನಿಮಿಷ ಹಂಗೆ ಬಿಡೋಣ್ರಿ. ಒಂದು ಮೀಡಿಯಮ್ ಇದ್ರೊಳಗೆ ಉರಿ ಒಳಗೆ ಇರ್ಬೇಕ್ರದ. ನೋಡ್ರಿ ಈಗ ತೆಗೆದು ನಡಕ್ಕೆ ಸ್ವಲ್ಪ ತೆಗೆದು ನೋಡ್ರಿ, ಏನರ ಬೇದಾವೋ ಇಲ್ಲೋ ಅಂದ್ರೆ ಇದನ್ನಾಗಿದಾವೋ ಇಲ್ಲೋ ಅಂತ ನೋಡ್ರಿ. ಗೋಲ್ಡನ್ ಬ್ರೌನ್ ಆಗಿದ್ದು ಅಂದ್ರೆ ಹೊಳಸ್ಕೊಂಬಿಡ್ರಿ ಅವನ್ನ, ಭಾಳ ತನಕ ಬಿಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಎಷ್ಟು ಚಂದ ಆಗಿದಾವು. ಇದನ್ನು ತಿಂದ್ರೆ ಮಾತ್ರ ಸಖತ್ ಟೇಸ್ಟ್ ಅದಾವ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಮನ್ಯಾಗ, ಎಲ್ಲರಿಗೂ ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರು.
ನೋಡ್ರಿ, ಅವನ್ನ ಈಗ ಎಲ್ಲ ಹೊಳಸ್ಕೊಂಡೇನ್ರಿ ನಾ. ಅಂದ್ರೆ ಒಂದು ಸೈಡ್ ಎಲ್ಲ ಬ್ರೌನ್ ಆಗಿಬಿಟ್ಟವು, ಗೋಲ್ಡನ್ ಬ್ರೌನ್ ಆಗಿದಾವ್ರವ, ಬೇದವ್ರಿ ಅನ್ನಂತಲೇ ವಾಪಸ್ ಈಗ ಹೊಳಸಿದೇನೆ ರೀ. ಹೊಳಸಾದ ಬಳಿಕ ಈಗ ವಾಪಸ್ ಆಚೆ ಕಡೆದು ಬೇಯೋ ಸಲುವಾಗಿ ಮತ್ತೊಂದು 2 ನಿಮಿಷ ನಾನು ಲಿಡ್ ಕ್ಲೋಸ್ ಮಾಡಿ ಬಿಟ್ಟೇನೆ ನೋಡಿರಿ. ಈಗ ಆಲ್ಮೋಸ್ಟ್ ರೆಡಿ ಆದಂಗೆ ಆಗಿದಾವ್ರಿ. ಇನ್ನೊಂದು ಸಲ ನಿಮ್ಗೆ ಸ್ವಲ್ಪ ಜಾಸ್ತಿ ಕ್ರಿಸ್ಪಿ ಬೇಕಂತಂದ್ರೆ ಇನ್ನೊಂದು 2 ನಿಮಿಷ ಹಂಗನ ಉಲ್ಟಾ ಹಾಕಿ ಬಿಟ್ಕೊಂಡ ನೀವು ಮತ್ತೆ ವಾಪಸ್ ಲಿಡ್ ಕ್ಲೋಸ್ ಮಾಡಿ ಬಿಟ್ಕೋಬೋದು ರೀ. ನೋಡ್ಕೋರಿ ಅವು ಬೆಂದಾವೋ ಇಲ್ಲೋ, ಕರೆಕ್ಟಾಗಿ ಇದಾಗಿದಾವೋ ಇಲ್ಲೋ. ಆಮೇಲೆ ಒಂದು 2 ನಿಮಿಷರೇ ಬಿಡ್ಬೇಕು ರೀ ವಾಪಸ್. ಅಂದ್ರೆ ಮುಚ್ಚಿಬಿಟ್ರೆ ಕ್ರಿಸ್ಪಿಯಾಗಿ ಸಖತ್ತಾಗಿ ಟೇಸ್ಟ್ ಬರ್ತೈತೆ ರೀ. ನೀವು ಟ್ರೈ ಮಾಡಿರಿ ಒಂದು ಸಲ ಹೆಂಗಾಗೈತೆ ಅನ್ನೋದು ನೋಡಿ. ನಾನು ವಾಪಸ್ ಅವು ಯಾಕೋ ಇದು ಅನಿಸ್ಲಿಲ್ಲ ಅಂತಲೇ ವಾಪಸ್ ಬಂದ್ ಮಾಡಿ ವಾಪಸ್ ಮುಚ್ಚಿಟ್ಟೇನಿ ರೀ. ನೋಡಿರಿ, ಈಗ ಒಂದು 2 ನಿಮಿಷ ಬೇಕು ನೋಡಿರಿ. ಅಂದ್ರೆ ನಡಕ್ ನಡಕ್ ಸ್ವಲ್ಪ ನೋಡ್ಬೇಕ್ರಿ, ಯಾಕಂದ್ರೆ ಪಟ್ನ ಹೊತ್ತಿದ್ದು ಅಂದ್ರೆ ಇದನ್ನ ಆಕೈತಲ್ಲ, ಅದ್ರ ಸಲುವಾಗಿ. ನೋಡಿರಿ, ನೀವು ಒಂದು ಸಲ ಟ್ರೈ ಮಾಡಿರಿ, ಸಖತ್ ಅಂದ್ರೆ ಸಖತ್ ಟೇಸ್ಟ್ ಬಂದೈತಿ. ಸಣ್ಣ ಹುಡುಗರಿಗೆ ಮಾಡಿಕೊಡ್ರಿ. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹೆಂಗಾಗೈತೆ ಅನ್ನೋದು ನೀವು ಟ್ರೈ ಮಾಡಿ ಹೆಂಗಾಗೈತೆ ಅನ್ನೋದು ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಇದಕ್ಕೆ ನಾನು ಒಂದು ಇದು ಕೊಬ್ಬರಿ ಚಟ್ನಿ ಮಾಡ್ಕೊಂಡೇನಿ ರೀ. ಕೊಬ್ಬರಿ ಚಟ್ನಿ ಮತ್ತು ಈ sweet corn paddu ಜೊತೆ ಸಖತ್ ಟೇಸ್ಟ್ ಹತ್ತೈತೆ ರೀ. ನೀವು ಮಾಡ್ಕೊಂಡು ಒಂದ್ಸಲ ಟ್ರೈ ಮಾಡ್ಕೊಂಡು ತಿಂದು ನೋಡಿರಿ. ಈ ವಿಡಿಯೋ ನೋಡಿದಕ್ಕೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. Thank you for your watching. ನಿಮ್ಮ ಟೈಮ್ ಕೊಟ್ಟು ಈ ವಿಡಿಯೋ ನೋಡಿದಕ್ಕೆ thank you, thank you so much.